ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನಗೆ ಆಸೆಯಾಗಿರುವುದು ನನ್ನ ಉದ್ದೇಶವಾಗಿದೆ. ನಿನಗೆ ಕನಸಾಗಿರುವುದು ನನ್ನ ಇಚ್ಛೆಯಾಗಿದೆ. ಸಮಯಕ್ಕೆ ಸರಿಯಾಗಿ ಎಲ್ಲ ಆಗುತ್ತದೆ. ನಿನ್ನ ಆಸೆಗಳನ್ನು ನಾನು ಪೂರೈಸುತ್ತೇನೆ. ಅಭಿಪ್ರಾಯಗಳಿಗಲ್ಲ, ಅವಕಾಶಗಳಿಗೆ ನಿನ್ನ ಗಮನವನ್ನು ನೀಡು. ಯಾರು ಹೇಗೆ ಎಂದು ಯೋಚಿಸದೆ, ಸಮಯ ಯಾರು ಹೇಗೆ ಎನ್ನುವುದನ್ನು ಖಂಡಿತವಾಗಿಯೂ ತೋರಿಸುತ್ತದೆ ಎನ್ನುವ ನಂಬಿಕೆಯಿಂದ ನೆಮ್ಮದಿಯಾಗಿ ಮುನ್ನಡಿ. ಅತಿಯಾಗಿ ಯೋಚಿಸಬೇಡ. ಜೀವನದ ಪ್ರತಿ ಕ್ಷಣವನ್ನು, ಪ್ರತಿದಿನವನ್ನು ಸಂಪೂರ್ಣವಾಗಿ ಅನುಭವಿಸು. ಸಾಯಿ ನಿನ್ನ ಜೊತೆಯೇ ಇರುವಾಗ ಚಿಂತೆಗಳಿಗೆ ಸ್ಥಾನವನ್ನು ನೀಡಬೇಡ. ಸಮಸ್ಯೆಗಳು ಒಂದೊಂದಾಗಿ ಬಗೆಹರಿಯುತ್ತವೆ. ಕಷ್ಟಗಳು ಒಂದೊಂದಾಗಿ ಮಾಯವಾಗುತ್ತವೆ. ಯಾರಿಂದ ಏನು ಪ್ರಯೋಜನವೆಂದಲ್ಲ, ಯಾರಿಂದ ಏನು ಕಲಿಯಬಹುದು ಎಂದು ಯೋಚಿಸು. ಜನರಲ್ಲಿ ಪ್ರಯೋಜನವನ್ನು ಹುಡುಕಿದರೆ ವಸ್ತುವಿನ ಹಾಗೆ ಸಂಬಂಧಗಳು ಹಳೆಯದಾಗಿ ಒಂದು ದಿನ ನಿಷ್ಪ್ರಯೋಜಕವಾಗಿ ಬಿಡುತ್ತವೆ. ಜನರ ಭಾವನೆಗಳಿಗೆ ಮಹತ್ವವನ್ನು ನೀಡಿದರೆ ಸದಾ ಹೊಸತನವಿರುತ್ತದೆ. ಪ್ರೀತಿಯಿಂದ ಕೂಡಿರುವ ಜೀವನ ಆಶೀರ್ವಾದವೆಂದೆನಿಸುತ್ತದೆ. ನನ್ನ ಮಗುವೇ, ನಿನ್ನ ಮನಸ್ಸಿನಲ್ಲಿ ಸದಾ ನೆಮ್ಮದಿ ಇರಬೇಕೆಂಬುದು ನಾನಿಂದು ನಿನಗೆ ನೀಡುವ ಆಶೀರ್ವಾದ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.